Hi, welcome back to my friend channel Door to Nature Food and More. ಈಗ ನಾನು ಬಿಸಿಬೇಳೆ ಅವಲಕ್ಕಿ ಮಾಡೋದು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಹೆಸರು ಬೇಳೆ ತೊಗೊಂಡಿದ್ದೀನಿ ನಾನು. ಇದು ಅವಲಕ್ಕಿಯ ಅರ್ಧ ಇರಬೇಕು. ಇದು ಅವಲಕ್ಕಿ 4 ತೊಗೊಂಡ್ರೆ ಹೆಸರು ಬೇಳೆ 2 ತೊಗೋಬೇಕು. ಇದನ್ನು ಹುರಿದ್ಬಿಟ್ಟು, ನಾನು ಹುರಿಲಿಲ್ಲ ಅಂದರೆ ಅದೊಂಥರ ಜಿಗಿಟಾಗ್ತದೆ. ಅದಕ್ಕೆ ಹೆಸರು ಬೇಳೆ ತೊಗೊಂಡಾಗ ಏನು ಮಾಡಬೇಕು, ಇದನ್ನು ಸ್ವಲ್ಪ ತುಪ್ಪ ಹಾಕಿ ಹುರಿದ್ಬಿಟ್ಟು ತೊಳೆದು ಹಿಂಗೆ ನೆನೆಸಿಟ್ಕೋಬೇಕು. ಆಮೇಲೆ ಅವಲಕ್ಕಿ ಮಾತ್ರ ತೊಳೆದು ಹಾಕಿಬಿಡಬೇಕು, ಅವನ್ನ ನೆನೆಸ್ಲಿಕ್ಕೆ ಹೋಗಬಾರ್ದು. ಆಮೇಲೆ ಇದಕ್ಕೆ ಬೇಕಾಗುವ ತರಕಾರಿಗಳಂದರೆ ನಾನು ಸಣ್ಣದಾಗಿ ಹೆಚ್ಚಿದ ಈರುಳ್ಳಿ, ಬಟಾಟಿ, ಆಮೇಲೆ ಬೀನ್ಸು, ಗಜ್ಜರಿ ಮತ್ತು ಸ್ವಲ್ಪ ದೊಣ್ಣ ಮೆಣಸಿನ್ಕಾಯಿ, ಇದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಮನೆಯಲ್ಲಿ ಮಾಡಿದ ಬಿಸಿಬೇಳೆ ಭಾತಿನ ಪುಡಿ. ಇಷ್ಟಿದ್ದರೆ ಸಾಕು ಇದಕ್ಕೆ. ಇದನ್ನು ಮಾಡೋದು ತೋರಿಸ್ತಾ ಇದ್ದೀನಿ ನಾನು, ನೀವು ನೋಡ್ತಾ ಹೋಗಿ. ಇದಕ್ಕೆ ಕೆಲವು ಬೇಕಾದ ಸಾಮಾನುಗಳನ್ನು ನಾನು ಮರ್ತಿದ್ದೆ, ಈಗ ಹೇಳ್ತಾ ಇದ್ದೇನೆ. ಒಂದು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಗೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಬೇಕು. ಇದಕ್ಕೆ ಹಿಂಗೆ ತುಂಬ ಇಂಪಾರ್ಟೆಂಟು, ಹಿಂಗೆ ಬರಬೇಕು. ಆಮೇಲೆ ಸ್ವಲ್ಪ ಕಡಲೆಕಾಯಿ ಬೀಜ ಅಂದರೆ ಶೇಂಗಾ ಏನು ಮಾಡ್ಕೊಂಡು ನೆನೆಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಉಪ್ಪು ಇಷ್ಟು ಬೇಕಾಗ್ತದೆ ಎಕ್ಸ್ಟ್ರಾ. ಇದನ್ನು ನಾನು ಮರ್ತಿದ್ದೆ, ಅದಕ್ಕೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಈಗ ಬಿಸಿಬೇಳೆ ಅವಲಕ್ಕಿ ಮಾಡ್ತಾಯಿದ್ದೀನಲ್ಲ, ಈ ಸಣ್ಣ ಕುಕ್ಕರ್ನಲ್ಲಿ ನಾನು ಹೆಸರುಬೇಳೆ ಮತ್ತು ಸ್ವಲ್ಪ ತರಕಾರಿ, ಶೇಂಗಾ ಎಲ್ಲ ಕೂಡ ಹಾಕಿ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿಬಿಟ್ಟು ಇದನ್ನು 3 ವಿಸಲ್ ಮಾಡ್ತಾಯಿದ್ದೀನಿ. ಇದು ಅವಲಕ್ಕಿ ತೊಗೊಂಡಿದ್ದೀನಲ್ಲ, ಇದನ್ನು ಏನು ಮಾಡಿದ್ದೀನಿ, ಈಗ ನೀರಲ್ಲಿ ಬಸ್ದು ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಇದರಲ್ಲಿ ನೀರು ಇರ್ಕೂಡ್ದು, ನೀವು ಇಷ್ಟೇ ಇಡಬೇಕು. ಇದನ್ನು ಬಸ್ ತೊಳಿಬೇಕು, ಒಂದು ಸಲ ತೊಳೆದ್ಬಿಟ್ಟು ಈ ರೀತಿ ಶೇಖರಣೆ ಮಾಡಿ ಇಟ್ಕೋಬೇಕು ಒಂದು ಬೌಲ್ನಲ್ಲಿ. ಅಕ್ಕಿ ಬದಲು ಈ ಅವಲಕ್ಕಿ ಹಾಕ್ತಾಯಿದ್ದೀನಿ ನಾನು ಈಗ. ನೋಡಿ, ಎಣ್ಣೆ ಹಾಕಿದ್ದೀನಿ. ಹಾಕಿಬಿಟ್ಟು ಇದಕ್ಕೆ ನಾನು ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಪಟ ಪಟ ಸಿಡಿದ ಕೂಡಲೇ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಇಲ್ಲಿ ಹಾಕ್ತಾಯಿದ್ದೀನಿ. ಇವು ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿವರೆಗೆ ನಾನು ಏನು ಮಾಡ್ತೀನಿ, ನಾನು ಹುರಿತಾ ಇದ್ದೀನಿ. ಹುರಿದ್ಬಿಟ್ಟು ನೋಡಿ, ಇದಕ್ಕೆ ಈರುಳ್ಳಿ ಮತ್ತು ಒಣಮೆಣಸಿನ್ಕಾಯಿ 2 ತುಂಡು, ಆಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಏನು ಮಾಡಬೇಕು, ಚೆನ್ನಾಗಿ ಈಗ ಟ್ರಾನ್ಸ್ಪರೆಂಟ್ ಆಗೋವರೆಗೆ ಇದನ್ನು ನೀವು ಮಿಕ್ಸ್ ಮಾಡ್ತಾ ಇರಬೇಕು ಇದನ್ನು.
ಈಗ ನೋಡಿ, ಇದರಲ್ಲಿ ಕುಕ್ಕರ್ನಲ್ಲಿ 3 ವಿಸಲ್ಗೆ ತುಂಬ ಚೆನ್ನಾಗಿ ಬೆಳೆದಿದೆ. ಹೆಸರುಬೇಳೆ, ತರಕಾರಿ ಮತ್ತು ಶೇಂಗಾ ಚೆನ್ನಾಗಿ ಬೆಂದಿದೆ. ಆಮೇಲೆ ಇಲ್ಲಿ ನಾನು ಅವಲಕ್ಕಿ ಬಸ್ದಿಟ್ಕೊಂಡಿದ್ದೀನಿ. ಈಗ ಅಲ್ಲಿ ಒಗ್ಗರಣೆ ಹಾಕ್ಲಿಕ್ಕೆ ಹೋಗ್ತಿದ್ದೀನಿ ನಾನು. ಈಗ ಇದಕ್ಕೆ ಏನು ಮಾಡ್ತಾಯಿದ್ದೀನಿ ನಾನು ಅಂದರೆ, ಒಂದು ಸ್ವಲ್ಪ ಖಾರ ಪುಡಿ, ಅರ್ಶಿಣ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬಿಸಿಬೇಳೆ ಭಾತ್ ಪೌಡರ್ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದು ಚೆನ್ನಾಗಿ ಕಲಿಸ್ಕೋಬೇಕು ನೀವು. ಒಳ್ಳೆ ಕಲರ್ ಬರ್ತದೆ, ಒಳ್ಳೆ ಇದಕ್ಕೆ ಪರಿಮಳ ಘಮ ಬರ್ತಾಯಿದೆ. ಹಾಕಿಬಿಟ್ಟು ಇದಕ್ಕೆ ನಾವು ಬೇಯಿಸ್ಕೊಂಡಿದ್ದೀವಲ್ಲ ಬೇಳೆ ತರಕಾರಿ, ಅದನ್ನು ಹಾಕಬೇಕೀಗ. ಹಾಕ್ತಾಯಿದ್ದೀನಿ ನೋಡಿ. ಈಗ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಏನು ಮಾಡಬೇಕು, ಮಿಕ್ಸ್ ಮಾಡಬೇಕು. ವಾವ್, ಎಣ್ಣೆಯಲ್ಲಿ ಹಾಕೋದ್ರಿಂದ ಏನಾಗ್ತದೆ, ಕಲರ್ ಭಾಳ ತುಂಬ ಚೆನ್ನಾಗಿ ಬರ್ತದೆ ಇದಕ್ಕೆ. ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಹುಳಿ ಮತ್ತು ಬೆಲ್ಲ ಹಾಕ್ತೀನಿ. ಆಮೇಲೆ ಕುದಿ ಮುಂದೆ ಇದಕ್ಕೆ ಬಸ್ತಿಟ್ಕೊಂಡ ಅವಲಕ್ಕಿ ಹಾಕ್ತೀನಿ ನಾ ಈಗ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೊಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿಬಿಟ್ಟು ಇದು ಹಿಂಗೆ ಏನು ಮಾಡಿದ್ದೀನಿ ನಾನು, ಕರಗಿಸಿಟ್ಕೊಂಡಿದ್ದೀನಿ ಇದರಲ್ಲಿ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿ, ಮಾಡ್ತಾಯಿದ್ದೀನಿ ಈಗ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ನೀರು ಬೇಕು ಇದಕ್ಕೆ. ನೀರು ಹಾಕಿಬಿಡ್ತೀನಿ. ಹಾಕಿಬಿಟ್ಟು ಒಂದು ಸ್ವಲ್ಪ ಕುದಿಬೇಕು. ಕುದ್ದಿಂದ ಬಸ್ತ ಅವಲಕ್ಕಿ ಇದಕ್ಕೆ ಹಾಕಿಬಿಟ್ರೆ ರೆಡಿ. ಈಗ ನೋಡಿ, ಕುದಿಲಿಕ್ಕೆ ಹತ್ತದಲ್ಲ. ಈ ಟೈಮಿಗೆ ನಾನು ಏನು ಮಾಡ್ತೀನಿ, ಬಸ್ಕೊಂಡಿಟ್ಟಿದ್ದ ಅವಲಕ್ಕಿ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಮುಚ್ಚಿಡಬೇಕು, ಗಟ್ಟಿ ಆಗಬೇಕು, ಸ್ವಲ್ಪ ಅಳಬೇಕಿದು. ಇದೇನು ಅವಲಕ್ಕಿ ಹಾಕಿದ್ದು ಏನಾಗ್ತದೆ ಈಗ, ಅಳ್ತದೆ ಇದು, ಚೆನ್ನಾಗಿ ಅಳ್ತದೆ ಇದು. ಅಳೋ ತನಕ ಇದ್ರ ಮೇಲೆ ಒಂದು ಸ್ವಲ್ಪ ನಾವೇನು ಮಾಡಬೇಕು, ಮುಚ್ಚಿಡಬೇಕು. ನೋಡಿ, ಇದೆಲ್ಲ ಬೆಂದಿದೆ ಈಗ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕ್ತಿದ್ದೀನಿ. ಆಯ್ತು, ಈಗ ಇದನ್ನು ಸ್ವಲ್ಪ ಏನು ಮಾಡಬೇಕೀಗ, ಮುಚ್ಚಿಡಬೇಕು. ಮುಗೀತು, ಆಯಿತು. ಬಿಸಿಬೇಳೆಯನ್ನು ರೆಡಿ. ನಾನು ಡಿಶ್ ಔಟ್ ಮಾಡಿ ಈಗ ತೋರಿಸ್ತಾ ಇದ್ದೀನಿ. ಈ ಕಡೆ ಹಾಕ್ತೀನಿ.
ಆನ್ ಮಾಡಿ ಇಲ್ಲ.
ಕಲಸಿ ಹಾಕಕ್ಕೆ. ನೋಡಿ, ಈಗ ಸೂಪರಾಗಿ ಆಗಿದೆ. ಬಿಸಿಬೇಳೆ ಅವಲಕ್ಕಿ ರೆಡಿ ಆಯಿತು. ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ರೆ ಅದ್ರ ಜೊತೆ ಒಂದು ಬೂಂದಿದು ಒಂದು ರೈತ ಮಾಡಿದ್ದೀನಿ ನೋಡಿ, ಹಾಕ್ತಾಯಿದ್ದೀನಿ ಈಗ. ಹಾಂ, ಒಂದು ರೈತ ಇದೆ, ಕೆಲವು ಸ್ವಲ್ಪ ಬೂಂದಿ ಇದೆ. ತುಂಬ ಚೆನ್ನಾಗಿದೆ, ಘಮನೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದೇ ರೀತಿ ನೀವು ಇದು ಮಾಡಿರಿ. ನಾವು ಒಂದು ಸಲ ಬಿಸಿಬೇಳೆದು ಭಾತಿಂದು ಪುಡಿ ಮಾಡೋ ಮುಂದೆ ನಿಮ್ಗೆ ತೋರಿಸಿ ಅದು ಲಿಂಕ್ ಕೊಡ್ತಾಯಿದ್ದೀನಿ. ಅದೆಲ್ಲೋ ಮಿಸ್ ಆಗಿದೆ ನಂದು ಹಳಿದು. ಮನೆಗೆ ಮಾಡಿದ ಬಿಸಿಬೇಳೆ ಭಾತು ತುಂಬ ಚೆನ್ನಾಗಿ, ಬಾತಿನ ಪುಡಿ ತುಂಬ ಚೆನ್ನಾಗಾಗಿದೆ. ಈಗ ನೋಡಿ, ಎಷ್ಟು ನೈಸಾಗಿ ಕಾಣಿಸ್ತಾ ಇದೆ. ಹಾಕು. ನೋಡಿ, ಧಾರಾಳವಾಗಿ ತುಪ್ಪ ಹಾಕಬೇಕು ಇದಕ್ಕೆ, ಅಂದರೆ ಚೆನ್ನಾಗಿ ರುಚಿ ಬರ್ತದೆ ಅದು. ನೋಡಿ, ಈಗ ಬಿಸಿಬೇಳೆ ಭಾತು ಫುಲ್ ರೆಡಿ ಆಯಿತು. ಅದು ತುಪ್ಪ ಹಾಕಿ ಎಲ್ಲ ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಬೂಂದಿ ಕಾಳು ಹಾಕಿದ್ದೀನಿ. ಮತ್ತೊಂದು ರೈತನ ಮಾಡಿದ್ದೀವಿ, ಈರುಳ್ಳಿದು ರೈತ. ಇದು ತುಂಬ ಚೆನ್ನಾಗಿದೆ. ಈ ಸಲ ಈ ಥರ ನೀವು ಒಂದು ಸಲ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ, ಭಾಳ ರುಚಿಯಾಗಿದೆ. ನೀವು ಟ್ರೈ ಮಾಡಿದ್ರೆ ಮಾಡಿಬಿಟ್ಟು ಕಮೆಂಟ್ ಮೂಲಕ ನಂಗೆ ತಿಳಿಸಿ ಹೆಂಗಾಗ್ತದಂತ. Thank you, thank you for very much. Thank you very much for watching.